ಬಂಧುಗಳೇ, ಇದು ಹನುಮಾನ್ ಸಿದ್ಧಿ ಮಂತ್ರ. ಅಜರಂಗ ಪಹನುಂ ಬಜರಂಗ ಪಹನುಂ ಸಬರಂಗ ರಕೋಂ ಪಾಸ ದಾಯಂ ಚಲೆ ಭೀಮಸೇನ ಬಾಯಂ ಹನುಮಂತ ಆಗೆ ಚಲೆ ಕಾಜಿ ಸಾಹಬ್ ಪೀಚೆ ಕುಲ್ ಬಲಾರದ್ ಆತರ ಚೌಕಿ ಕಚ್ ಕುರಾನ್ ಆನೆ ಪೀಚೆ ತುಮ್ ರಹಮಾನ್ ದಡ್ ಖುದಾ ಸಿರ್ ರಾಕೆ ಸುಲೇಮಾನ್ ಲೋಹಿ ಕಾ ಕೋಟ ತಾಬೆ ಕಾ ತಾಲಾ ಕರಾಲ ಹಂಸ ಬೀರ ಕರತಲ್ ಬಸೆ ಸಮುದ್ರ ತೀರ ಹಾಕಾ ಚಲೆ ಹನುಮಾನ್ ಕಿ ನಿರ್ಮಲ್ ರಹೇ ಶರೀರ್. ಈ ಮಂತ್ರಾನುಷ್ಠಾನ 21 ದಿನಗಳ ಅವಧಿಯೆಂದು ಅನುಷ್ಠಾನದ ಅವಧಿಯಲ್ಲಿ ಸಾಧಕನು ಬ್ರಹ್ಮಚರ್ಯ ಪಾಲಿಸಬೇಕು. ಅನುಷ್ಠಾನವನ್ನು ಯಾವುದೇ ಮಂಗಳವಾರದ ರಾತ್ರಿಯಿಂದ ಪ್ರಾರಂಭಿ ನಿತ್ಯ ಕನಿಷ್ಠ ಪಕ್ಷ 10 ಮಾಲೆಯಷ್ಟು 108 ಒಂದು ಮಾಲೆ ಹಾಗೆ 10 ಮಾಲೆಯಷ್ಟು ಜಪ ಮಾಡಬೇಕು. ಅನುಷ್ಠಾನ ಪೂರ್ಣವಾದ ನಂತರ ಹನುಮಂತನು ಯಾವುದಾದರೂ ರೂಪದಲ್ಲಿ ಆಗಮಿಸಿ ಸಾಧಕನಿಗೆ ದರ್ಶನವಿತ್ತುತ್ತಾನೆ. ಆ ಸಮಯ ಸಾಧಕನು ಶ್ರದ್ಧೆಯಿಂದ ನಮಸ್ಕರಿಸಿ ಆತನಿಂದ ಆಶೀರ್ವಾದ ಪಡೆಯಬೇಕು.